ರವಿ ಪ್ರಕಾಶ್ ಅಂತ. puneeth rajkumar ಅವ್ರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ದಿನ ಅವರಿಲ್ಲ, ಆದರೂ ಅವ್ರ ಆತ್ಮ ಚಿರಶಾಂತಿಲಿರಲಿ ಅಂತ ಹೇಳೋದು ಬಯಸ್ತೀವಿ ಅಷ್ಟೆ.
ಇವತ್ತು 50ನೇ ವರ್ಷದ puneeth rajkumar ಹುಟ್ಟುಹಬ್ಬ ಒಂದು ಹಬ್ಬದ ರೀತಿಯಲ್ಲಿ ಮಾಡ್ತಾವ್ರೆ.
ಇವತ್ತು ನಾನು ಇಷ್ಟೇ ಹೇಳ್ತಿರೋದೆಲ್ಲ ಕರ್ನಾಟಕಕ್ಕೆ ನನ್ನ ಕಡೆಯಿಂದ ನಮಸ್ಕಾರ.
ತಾವು ಅದೇ ಹೇಳಿ,
ಇವತ್ತು ಪುನೀತ್ ಸಾಹೇಬ್ರದ್ದು ಹುಟ್ಟಿದ ಹಬ್ಬ ಶುಭಾಶಯಗಳು. 50 ವರ್ಷ ಆಗಿದೆ. ಅವರು ಭಾಳ ಚಿಕ್ಕ ವಯಸ್ಸಿಂದ ತೊಗೊಂಡು ಅವ್ರು ತೀರೋ ಗಂಟ ಯಾರಿಗೂ ತೋರಿಸಿಲ್ಲ, ಪರಮಾತ್ಮಗೆ ತೋರಿಸಿ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ತೀರೋದ ಮೇಲೆ ಗೊತ್ತಾಯಿತು ಇಂಥ ಕೆಲಸ ಎಷ್ಟು ಕೆಲಸ ಯಾರೂ ಮಾಡಿಲ್ಲ, ನನ್ನ ಲೆಕ್ಕಕ್ಕೆ ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತೆಲ್ಲರೂ ಸೇರಿಕೊಂಡು ಪದ್ಮನ ಕ್ಷೇತ್ರದಲ್ಲಿ ಕದಿರೇನಹಳ್ಳಿನಲ್ಲಿ ನಮ್ಮ ಪ್ರಶಾಂತ್ ಅವರು ಅವ್ರಿಗೆ ಅವ್ರ ಕೆಲಸ ಮಾಡಲ್ಲ, ಅವ್ರ ಮನೆ ಕೆಲಸ ಮಾಡಲ್ಲ, ಇವ್ರಿಗೆ ಇವ್ರ ಹೆಸರಿಂದ ಭಾಳ ಹೋರಾಟ ಮಾಡ್ತಾರೆ, ಭಾಳ ಪ್ರೀತಿ ವಿಶ್ವಾಸದಿಂದ ಜಾಸ್ತಿ ಅನ್ನದಾನ ಮಾಡ್ತಾರೆ. ಪ್ರಶಾಂತ್ ಅವ್ರಿಗೆ ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಅವರು ಕುಟುಂಬಕ್ಕೆ ಅವ್ರ ಜೊತೆಗಾರ ಯಾರ್ಯಾರು ಇದ್ದಾರೆ ಅವ್ರಿಗೆ ಒಳ್ಳೇದಾಗಲಿ. ನನ್ನ ಕಡೆಯಿಂದ, ನಾನು ಮಹಮೂದ್ ಭಾಯಿ ಕಡೆಯಿಂದ, ಎಲ್ಲ ಕಡೆಯಿಂದ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಒಳ್ಳೇದಾಗಲಿ ಹೇಳಿ, ಮುಂದಿನ ದಿವಸ ಒಳ್ಳೆ ದಿವಸ ಬರಲಿ, ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಅವ್ರ ಜೊತೆ ಯಾರ್ಯಾರು ಇದ್ದಾರೆ ಕುಟುಂಬ, ಅವ್ರ ಫ್ರೆಂಡ್ಗಳು, ಅವ್ರಿಗೆ ಒಳ್ಳೇದಾಗಲಿ ಹೇಳಿ, ಇದೇ ಥರ ಪುನೀತ್ ಹೆಸ್ರು ಮೇಲೆ ದಾನ ಅನ್ನದಾನ ಮಾಡಿಕೊಂಡು ಇದೇ ಥರ ನೋಡಿಕೊಂಡು ಇವ್ರು ನೋಡಿಕೊಂಡು ಬೇರೆಯವರು ಮಾಡಲಿ, ಕರ್ನಾಟಕನಲ್ಲಿ ಎಲ್ಲ ಕಡೆ ಮಾಡಲಿ, ಬಡವ್ರ ತೊಂದರೆ ಹೋಗಲಿ, ಇವ್ರ ಹೆಸ್ರು ಮೇಲೆ ಒಳ್ಳೇದಾಗಲಿ ಹೇಳಿ ನಾನು ಮಾತಾಡೋದಕ್ಕೆ ಪ್ರಶಾಂತ್ ಅವ್ರಿಗೆ ಧನ್ಯವಾದ ಹೇಳ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ. Karnataka S Ansar Pasha 180 Banashankari councillor ನಾನು.
ಸಮಸ್ತ ದೇಶದ ಜನತೆಯ ಪರವಾಗಿ ಡಾಕ್ಟರ್ puneeth rajkumar ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷವೂ ನಾವು ಅವ್ರು ಹುಟ್ಟಿದ್ದ ಇದೇ ಥರ ಆಚರಣೆ ಮಾಡ್ತಾಯಿದ್ದೀವಿ. ಹಾಗೆ ಅವರು ನಮ್ಮೊಂದಿಗೆ ಇಲ್ಲದ ಕಾರಣ ಅವರ ಪುಣ್ಯಸ್ಮರಣೆಯೂ ಇದೇ ಥರ ಅದ್ಧೂರಿಯಾಗಿ ನಾವು ಅವರ ಪುಣ್ಯಸ್ಮರಣೆಯೂ ಮಾಡ್ತೀವಿ. ಆದರೆ ವಿಶೇಷವಾಗಿ ಬಿರಿಯಾನಿಯನ್ನು ಮಾಡ್ತಿರ್ತೀವಿ. ಒಂದು ಸಿಹಿ ತಿಂಡಿ ಇದ್ದೇ ಇರುತ್ತೆ. ಅದು ಒಂದು 10,000 ಜನಕ್ಕೆ ಮಾಡಲೇಬೇಕು ಅಂತ ನಾವು ಪ್ರತಿ ವರ್ಷ ಮಾಡ್ಕೊಂಬರ್ತಾಯಿದ್ದೀವಿ ಸರ್.
ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ
ಸರ್, ಅವ್ರು puneeth rajkumar ಸರ್ ಅವ್ರನ್ನ ಯಾವತ್ತು ನಾವು ಅಗಲಿದ್ವು ಆವತ್ತಿನಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ ಸರ್. ಬಿರಿಯಾನಿ ಊಟದ ವ್ಯವಸ್ಥೆ ಅನ್ನದಾನ ಶ್ರೇಷ್ಠ ದಾನ ಅಂತ ಹೇಳ್ತಾರೆ. ಇದನ್ನೇ ಮುಂದೆ ಒಂದು ದಿನ ಭಾಳ ದೊಡ್ಡದಾಗಿ ಮಾಡಬೇಕು ಅಂತ ಆಸೆ ಇದೆ. ಅಂದರೆ ನಿರಂತರವಾಗಿ ಅದನ್ನು ಕೆಲವೊಂದನ್ನು ಹೇಳಲ್ಲ, ನಾನು ಮಾಡಿ ತೋರಿಸ್ತೀನಿ ಅನ್ನೋದು ನನ್ನ ಇದು. ಹಾಗಾಗಿ ಇದು ಇಷ್ಟು ಈ ಏನೇ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೂ ನನ್ನ ಬೆನ್ನೆಲುಬಾಗಿ ನನ್ನ ಸ್ನೇಹಿತರು ನರೇಂದ್ರ ಇರ್ಬೋದು, ಮಹೇಶ ಇರ್ಬೋದು, ಆನಂದ ಇರ್ಬೋದು, ಸೋಮು ಇರ್ಬೋದು, ರಂಗ ಇರ್ಬೋದು, ನಮ್ಮ ಚಂದ್ರು ಸರ್ ಇರ್ಬೋದು, ಇವರೆಲ್ಲರಿಗಿಂತ ಮಿಗಿಲಾಗಿ ನನ್ನನ್ನು ಆವತ್ತಿನಿಂದ ಎತ್ತಿ ಹಿಡಿದವರು ನನಗೆ ಅಗ್ನಿಶ್ರೀಧರಣ್ಣವರು, ನನ್ನ ಅವರು ಅರಿವಿನ ಗುರುಗಳು ಅಗ್ನಿಶ್ರೀಧರಣ್ಣವರು. ಹಾಗಾಗಿ ನನ್ನ ಜೀವನದ ಗುರುಗಳಾಗಿ ನನ್ನ ಬಚ್ಚಣ್ಣಣ್ಣ ಇದ್ದಾರೆ, ನನ್ನ ಹೋರಾಟದ ಗುರುಗಳಾಗಿ ನನ್ನ ವೆಂಕಟಸಾಮಣ್ಣ ಇದ್ದಾರೆ. ಇವರೆಲ್ಲರೂ ನನಗೆ ಒಂದೊಂದು ಗುರುಗಳು ಒಂದೊಂದು ದಾರಿಯನ್ನು ತೋರಿಸಿದ್ದಾರೆ. ಆ ಒಂದು ಮಾರ್ಗದರ್ಶನ ನಾನು ಬೆಳೆದು ನಿಂತಿದ್ದೀನಿ ಇವತ್ತು. ನಾನು ಇವತ್ತೆಲ್ಲ ನಿಂತಿದ್ದೀನಿ ಅಂದರೆ ಅವರುಗಳೇ ಕಾರಣ. ಹಾಗಾಗಿ ನನ್ನ ಫ್ರೆಂಡ್ಸೂ ಒಂದು ಟೀಮ್ ವರ್ಕು, ಇದೆಲ್ಲ ಒಂದು ಟೀಮ್ ವರ್ಕಿಂದ ನಡೆಯುವಂಥದ್ದು. ನಾನು ಒಬ್ಬನ ಕೈಲಿ ಏನೂ ಸಾಧ್ಯ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಇವರೆಲ್ಲರಿಂದ ಸೇರಿಕೊಂಡೆ ನಾನು ಇದರಲ್ಲಿ ಒಬ್ಬನಾಗಿ ನಾನು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೀನಿ. puneeth rajkumar ಅವ್ರಿಗೆ ಭಾಳ ಬಿರಿಯಾನಿ ಪ್ರಿಯರು ಅಂತ ನಮಗೆ ಗೊತ್ತು. ಅವ್ರಿಗೆ ನಾನ್ ವೆಜ್ ಪ್ರಿಯರು, ಅದರಲ್ಲೂ ಬಿರಿಯಾನಿ ಅಂದರೆ ಭಾಳ ಇಷ್ಟ ಅವ್ರಿಗೆ. ಹಾಗಾಗಿ ಅದನ್ನು ಬಿರಿಯಾನಿನೇ ಮಾಡೋಣ ಅಂತ, ಬೇರೆ ಏನಾನ ಮಾಡೋಣ ಅಂತ ಅಂದ್ಕೊತೀವಿ, ಅದು ಆದ್ರೂ ಇಲ್ಲ ಬಿರಿಯಾನಿನೇ ಇರಲಿ ಅಂತ ನಾವೆಲ್ಲ ಕೊನೆಗೆ ಡಿಸೈಡ್ ಮಾಡಿಕೊಂಡು ಬಿರಿಯಾನಿನೇ ಮಾಡಿಸ್ತೀವಿ. ಆ್ಯಕ್ಚುಲಿ ಅದು ಅವರು ಮಾರ್ಚ್ 17ಕ್ಕೆ ಅವರು ಹುಟ್ಟಿದಬ್ಬ ಇತ್ತು. ಅವತ್ತು ಸೋಮವಾರ ಬಿದ್ದಿದ್ರಿಂದ ಕಾರಣ ನಾವು ನಾನ್ ವೆಜ್ ಯಾರು ತಿನ್ನಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಭಾನುವಾರ ಜಾಸ್ತಿ ಜನ ಬರಲಿ. ಇವತ್ತು ಇವಾಗ 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ, ರಾತ್ರಿ 10 ಗಂಟೆವರೆಗೂ ನಿರಂತರವಾಗಿ ಕೊಡ್ತಾ ಬರ್ತಾ ಇರ್ತೀವಿ. ಇದಕ್ಕೆಲ್ಲ ನನಗೆ ಸಪೋರ್ಟಾಗಿ ರಾಜಕೀಯವಾಗಿ ನನಗೆ ಎಸ್ ಅನ್ಸಾರ್ ಪಾಷಾ ಅವರು, councillor Banashankari ward, L Srinivas ಅವರು ನಮ್ಮ ಕುಮಾರಸ್ವಾಮಿ ವಾರ್ಡು, ಎಚ್ ಸುರೇಶ್ ಅವರು, ಬಸವರಾಜಣ್ಣವರು, ಕಬಡ್ಡಿ ಬಾಬಣ್ಣವರು, ಆಮೇಲೆ ನಮ್ಮ ಪ್ರಮೋದ್ ಸರ್ ಅವರು, ಪ್ರಮೋದ್ ಶ್ರೀನಿವಾಸ್ ಅವರು ಒಂದು ಯುವಕರಲ್ಲಿ ಭಾಳ ಒಂದು ಸ್ಫೂರ್ತಿಯುತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈ ಭಾಗದಲ್ಲಿ ಭಾಳ ಒಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕಿಚ್ಚನ್ನು, ಯುವಕರಲ್ಲಿ ಒಂದು ಕಿಚ್ಚನ್ನು ಹಚ್ಚಿದ್ದಾರೆ ಅವರು. ಈಗ ಇವಾಗ ಈ ಭಾಗದ ಯುವಕರು ಭಾಳಷ್ಟು ಕಾರ್ಯಕ್ರಮಗಳು ಜನಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ ಸರ್. ಬೇರೆಲ್ಲೂ ಆ ಥರ ನನಗೆ ನೋಡಿಲ್ಲ. ಈ ಭಾಗದಲ್ಲಿ ತುಂಬ ಜನ ಯುವಕರು ಸಮಾಜ ಸೇವೆ ತುಂಬ ಮಾಡ್ತಾ ಇದ್ದಾರೆ ಸರ್, ಖುಷಿ ಆಗುತ್ತೆ. ವಿಶೇಷವಾಗಿ ನಾನು ಒಬ್ಬರ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಯಾಕಂದರೆ ಅವರು ಅವತ್ತು ನನ್ನನ್ನು ಕರ್ಕೊಂಡೋಗಿ 2002 ನನ್ನನ್ನು ಕರ್ಕೊಂಡೋಗಿ ಅಗ್ನಿಶ್ರೀಧರಣ್ಣನವ್ರನ್ನ ಪರಿಚಯ ಮಾಡಿಸಿ ಕರುನಾಡ ಸೇನೆ ಸಂಘಟನೆಯನ್ನು ಮಾಡ್ತಾರೆ, ಒಳ್ಳೆ ಹುಡುಗ ಅಂತ ಹೇಳಿ ನನ್ನನ್ನು ಪರಿಚಯ ಮಾಡಿಕೊಟ್ರು. ಆವತ್ತು ನನಗೆ ಮೆಹಮೂದ್ ಅಣ್ಣ ಅಂತ ಇಸ್ರೇಲ್ ಅವರು ಸಮಾಜ ಸೇವಕರು, ಅವ್ರು ನನಗೆ ಅವರು ಅಗ್ನಿಶ್ರೀಧರವ್ರನ್ನ ಪರಿಚಯ ಮಾಡಿಕೊಟ್ರು. ಅವತ್ತಿನಿಂದ ಇವತ್ತಿನವರೆಗೂ ಸಹ ನಾನು ಅವರ ಒಡನಾಟದಲ್ಲೇ ಇದ್ದೀನಿ. ಅವರ ಶಿಷ್ಯನಾಗಿ ಇಷ್ಟು ವರ್ಷ ನಾನು ಬಂದಿದ್ದೀನಿ, ಇವತ್ತು ಇಲ್ಲಿ ನಿಂತಿದ್ದೀನಿ. ಇವತ್ತೇನೇ ಈ ಕಾರ್ಯಕ್ರಮ ಈ ಬಡವ್ರಿಗಾಗಲಿ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಏನೇ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂದರೆ ಇದಕ್ಕೆಲ್ಲ ಮೂಲ ಕಾರಣ ಅವರುಗಳೇ ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸಮತಾ ಸೈನಿಕದಳ ಹಾಗೂ ಕರುನಾಡ ಸೇನೆ ಜೊತೆಗೂಡಿ ಇವತ್ತು ಏನು ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಪ್ರಶಾಂತ್ ಅವರ ಒಂದು ಟೀಮು ನಾವೆಲ್ಲ ಸೇರಿಕೊಂಡು ಇವತ್ತು ಏನು ಅಪ್ಪು ಸಾರ್ ಅವರ 50ನೇ ಹುಟ್ಟುಹಬ್ಬ. ಯಾಕೆ ಅಂದರೆ ಕನ್ನಡದ ಆಸ್ತಿಯವರು, ಕನ್ನಡದ ಸಾಂಸ್ಕೃತಿಕ ರಾಯಭಾರಿಯ ಮಗ, ಹಾಗಾಗಿ ದೊಡ್ಡ ಮನೆ ಹುಡುಗ, ಏನು ಇವತ್ತು ಪಾಪ ಪ್ರತಿಯೊಬ್ಬ ಮನೆ ಮನೆಯಲ್ಲಿ ಒಬ್ಬ ಮಗನಾಗಿರುವಂಥ ಅಪ್ಪು ಸಾರ್ ಅವರ 50ನೇ ಹುಟ್ಟುಹಬ್ಬ ಮಾಡೋದು ನಮ್ಮೆಲ್ಲರ ಒಂದು ಸಂತಸದ ದಿನ ಇವತ್ತು. ಹಾಗಾಗಿ ಇವತ್ತು ಏನು ಅವ್ರ ಇಷ್ಟವಾದ ಬಿರಿಯಾನಿ, ಹಾಗಾಗಿ ಬಿರಿಯಾನಿ ಅವರ ಪುಣ್ಯ ಸ್ಮರಣೆ ಇರ್ಬೋದು, ಅವ್ರ ಹುಟ್ಟುಹಬ್ಬ ಇರ್ಬೋದು, ಪ್ರತಿದಿನ ಅವರ ಹುಟ್ಟುಹಬ್ಬನ ನೆನೆಸ್ಕೊಂಡು ಪ್ರತಿಯೊಬ್ಬ ಕನ್ನಡ ಏನು ಅಭಿಮಾನಿಗಳಿದ್ದಾರೆ ಎಲ್ಲರೂ ಅವರ ಪುಣ್ಯಸ್ಥಿತಿ ಇರ್ಬೋದು, ಹುಟ್ಟುಹಬ್ಬಕ್ಕೆ ನಾವು ಏನು 10,000 ಜನಕ್ಕೆ ಬಿರಿಯಾನಿ ಊಟ ಹಂಚ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆಗಳಲ್ಲಿ ದೊಡ್ಡ ದೊಡ್ಡ ಕೆಲಸ, ಒಳ್ಳೊಳ್ಳೆ ಕೆಲಸ ಮಾಡಬೇಕಂತ ಅವರ ಒಂದು ಹೆಸರಿನಲ್ಲಿ ಒಂದು ಟ್ರಸ್ಟ್ ಅಂತ ಮಾಡಿದ್ವಿ. ಏನು ಅಪ್ಪು ಅವರು ಇರ್ಬೋದು, ರಾಜ್ಕುಮಾರ್ ಅವರು ಇರ್ಬೋದು, ಅವರ ಇಬ್ಬರು ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡದು ಒಂದು ಹಾರ್ಟ್ ಆಪ್ರೇಷನ್ ಇರ್ಬೋದು, ಬ್ಲಡ್ ಕ್ಯಾಂಪ್ ಇರ್ಬೋದು, I camp ಇರ್ಬೋದು, ಇಲ್ಲಿ ಏನು ಸ್ಥಳೀಕರಿಗೆ, ಸಾರ್ವಜನಿಕರಿಗೆ ಏನು ಒಂದು ಸಾರ್ವಜನಿಕರಿಗೆ ಬೇಕಾಗಂಥ ಒಂದು ಸವಲತ್ತುಗಳು ಮತ್ತು ಇಲ್ಲಿರುವಂಥ ವೈದ್ಯಕೀಯ ಪ್ರತಿಯೊಂದು ಏನು ಸಾಮಾಜಿಕ ಒಂದು ಕೆಲಸ ಮಾಡ್ಕೊಂಬೋದಾಗಿದೆ, ಸಾಮಾಜಿಕ ಸೇವೆ ಮುಂದೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತ ತಿಳಿಸ್ತೀನಿ. ನನ್ನ ಹೆಸರು ಡಾಕ್ಟರ್ ಚಂದ್ರಶೇಖರ್ ಅಂತ, ಸಮತಾ ಸೆಂಟರ್ state general secretary doctor Chandrashekhar.